Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, twenty four into seven. Hiriyur taluk B J P ವತಿಯಿಂದ ಬೃಹತ್ ಪ್ರತಿಭಟನೆ ಕರ್ನಾಟಕ ಸರ್ಕಾರದ ವಿರುದ್ಧವಾಗಿ ನಡೆಯಿತು. ಕರ್ನಾಟಕ ರಾಜ್ಯದಲ್ಲಿ ಓಡಾಡುವ ರಸ್ತೆಗಳು ಸರಿಯಿಲ್ಲ ಎಂದು ಹಿರಿಯೂರು ತಾಲೂಕು ಅಧ್ಯಕ್ಷರಾದ ಬಿಜೆಪಿ ಅಭಿನಂದನ್ ಕೇರ್ ಅವರ ಸಾರಥ್ಯದಲ್ಲಿ ಹಾಗೂ ಲಕ್ಷ್ಮೀಕಾಂತ್ ಇವರ ಸಮ್ಮುಖದಲ್ಲಿ ತಾಲೂಕು ಬಿಜೆಪಿ ಎಲ್ಲ ಪದಾಧಿಕಾರಿಗಳು ಹಾಗೂ ಜೆಡಿಎಸ್ ಮುಖಂಡರುಗಳ ಜೊತೆಯಲ್ಲಿ ಹೋರಾಟ ಮಾಡುತ್ತಾ ಆಡಳಿತ ಮಾಡುತ್ತಿರುವ ಕರ್ನಾಟಕ ಸರ್ಕಾರದ ವಿರುದ್ಧ ಬೃಹತ್ ಪ್ರತಿಭಟನೆ ಮಾಡಿದರು.
ಈಗಿನ ಶಾಸಕ ಸುಧಾಕರ್ ಅವರಿಗೆ, ಗುಂಡಿಗಳ ಸರದಾರ ಸುಧಾಕರ್ ಅವರಿಗೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣವನ್ನು ನುಂಗುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣವನ್ನು ನುಂಗುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಗುಂಡಿಗಳ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಜಿ ಕೆ ಮಂತ್ರಿಗೆ, ವಾರಕ್ಕೆ ಸರಿ ಒಂದೊಂದು ಸರಿ ಬಂದು ಹೋದ ಡಿ ಸುಧಾಕರ್ಗೆ, ವಾರಕ್ಕೆ ಒಂದು ಬಾರಿ ಸರಿ ಹೋದ ಡಿ ಸುಧಾಕರ್ಗೆ, ಹಿರಿಯರ ಲೂಟಿ ಮಾಡಿದ ಡಿ ಸುಧಾಕರ್ಗೆ, ಹಿರಿಯರ ಜೀವನ ಲೂಟಿ ಮಾಡಿದ ಡಿ ಸುಧಾಕರ್ಗೆ, ಹಿರಿಯರ ಲೂಟಿ ಮಾಡಿದ ಡಿ ಸುಧಾಕರ್ಗೆ, ದಲಿತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಹಣವನ್ನು ಲೂಟಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಭ್ರಷ್ಟ ಡಿ ಸುಧಾಕರ್ಗೆ ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸ್ಮಾರ್ಟ್ ಸಿಟಿ ಏನು ಅಬ್ಬರಿಸುತ್ತಿದ್ದಾರೆ, ಆ ಒಂದು ಗ್ರ್ಯಾಂಡ್ ಬೆಂಗಳೂರಿನಲ್ಲಿ ದಿನಂಪ್ರತಿ ನೂರಾರು ಜನಗಳು ಬೈಕಿನಲ್ಲಿ ಗುಂಡಿಗಳನ್ನು ಕಾಣದೆ ಮುಳುಗಿ ಬಿದ್ದು ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅದೇನ್ ಸ್ವಾಮಿ ನಿನ್ನ ಗ್ರೇಟರ್ ಬೆಂಗಳೂರು, ಅದೇನ ನಿನ್ನ ಸ್ಮಾರ್ಟ್ ಸಿಟಿ? ನಿನ್ನಗೆ ಈ ಜೀವಗಳ ಬೆಲೆ ನಿನಗೆ ಗೊತ್ತಿದ್ರೆ ಈ ಒಂದು ಗ್ರೇಟರ್ ಬೆಂಗಳೂರು ಮಾಡಕ್ಕೆ ನೀವು ಹೋಗ್ತಿರ್ಲಿಲ್ಲ. ಜೀವದ ಬೆಲೆ ನಿನಗೆ ಅರಿವಿದ್ದಿದ್ರೆ ಬಂಧುಗಳೇ, ಈ ಗ್ರೇಟರ್ ಬೆಂಗಳೂರು ಹೋಗಿ ಸ್ಮಾರ್ಟರ್ ಬೆಂಗಳೂರು ಹೋಗಿ ಗುಂಡಿ ಮುಚ್ಚಿದ ತಕ್ಷಣ ನಿನ್ನ ಬೆಂಗಳೂರು ಭಾಗ್ಯ, ಬೆಂಗಳೂರು ಗ್ರೇಟರ್ ಗೊತ್ತಾಗ್ತಿತ್ತು. ಈ ಒಂದು ರಾಜ್ಯ ಸರ್ಕಾರದ ವಿರುದ್ಧ ದಿನಂಪ್ರತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹೋರಾಟ ಮುಂದಿನ ದಿನಗಳಲ್ಲಿ ಉಗ್ರವಾಗಿರಲಿದೆ.
ಈ ಒಂದು ಸ್ಥಳದಲ್ಲಿ ಮಳೆ ಬಂದು ನೀರು ನಿಂತ್ರೆ ದಿನಾಗಲೂ ಮಕ್ಕಳು ಮರಿ ಸ್ಕೂಲಿಗೆ ಹೋಗುವ ಶಾಲಾ ವಾಹನಗಳು ಇದರಲ್ಲಿ ಇಬ್ರು ಮೂವರು ಬಿದ್ದಿದ್ದಾರೆ ಅಂತೇಳಿ ಈ ಊರಿನ ಗ್ರಾಮಸ್ಥರು ನನಗೆ ಈಗ ತಾನೇ ಹೇಳಿದ್ದಾರೆ ಬಂಧುಗಳೇ. ವಯಸ್ಸಾದರ ಸಮೇತ ಇಂಥ ಒಂದು ಸರ್ಕಾರದ ವಿರುದ್ಧ ಜನಾಕ್ರೋಶ ರಾಜ್ಯದಾದ್ಯಂತ ಭುಗಿಲೆದ್ದು ಮುಂದಿನ ದಿನಗಳಲ್ಲಿ ತಕ್ಕ ಪಾಠವನ್ನು ಈ ಜನ ಕಲಿಸಲಿದ್ದಾರೆ. ನಿರಂತರವಾಗಿ ಹೋರಾಟ ಮಾಡಿ ಈ ಸರ್ಕಾರದ ಕಿವಿಯನ್ನು ಹಿಂಡುವ ರೀತಿಯಲ್ಲಿ ನಮ್ಮ ಭಾರತೀಯ ಯುವ ಭಾರತೀಯ ಜನತಾ ಪಾರ್ಟಿಯ ಯುವ ಪಡೆ ಮುನ್ನುಗ್ಗಲಿದೆ ಬಂಧುಗಳೇ.
ಆರು ವರ್ಷ ಆಯ್ತು ನಾನು ಶಾಂತಾಶ್ರಮಕ್ಕೆ ಹೋರಾಡಿ ರೋಡ್ಗೆ. ಇವತ್ತು ಮಾಡಿಸ್ತೀವಿ, ನಾಳೆ ಮಾಡಿಸ್ತೀವಿ, ಮಾಡ್ಲಿಲ್ಲ. ನನ್ ಕಾಲ ಆಗಲ್ಲ ಅಡ್ಡಾಡಕ್ಕೆ. ನಾನು ಮೊನ್ನೆ ನನ್ನ ಹೆಸರು ಬರ್ತದ್ರು ಮಂಡಲವರು, ಅವರಿಗೆ ಬಿಟ್ಕೊಟ್ಟಿದ್ದೀನಿ, ನೀವೇ ಮಾಡ್ರಿ, ಎಲ್ಲ ನಿಮ್ಗೆ ಆಗಲ್ಲ ರೋಡ್ ಅಲ್ಲ, ನನ್ನ ಕೈ ಅಡ್ಡಾಡಕ್ಕಾಗಲ್ಲ ಅಂತ ಬಿಟ್ಕೊಟ್ಟಿದ್ದೀನಿ. ಅದರಿಂದ ಮಾಡಿ ಸ್ವಾಮಿ ಶಾಂತಾಶ್ರಮಕ್ಕೆ ಬರೋದ್ ಜನ ಎಷ್ಟೋ ಜನ ಬರಕ್ಕಾಗಲ್ಲ, ಕಂಡ ರೋಡ್ ಬರ್ಕ ಅವ್ರು ಬಿಟ್ರು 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 ಸ್ವಾಮಿ. ಅದನ್ನ ಕೇಳಕ್ಕೆ ನಾನು ಮಂತದ್ದು ಕೋಲು ಸ್ವಾಮಿ, ನಿಮ್ಮಂತ ಅದನ್ನ ಕೇಳ್ಕೊಂಡ್ರೆ ಆ ರೋಡು ಇಲ್ಲಾಂದ್ರೆ ರೋಡ್ ಇಲ್ಲ, ಹತ್ತ ಹತ್ತೂರಲ್ಲಿ ಬರಕ್ ಸ್ವಾಮಿ ಶಾಂತಾಶ್ರಮ. ನನ್ನ ಒಬ್ಬಳಿಗೆ ನನ್ಗೆ ಏನು ಕೇಳಲ್ಲ, ರೋಡ್ ಬರ್ಬೇಕು ಹತ್ತೂರಲ್ಲಿ ಅಡ್ಡಾಡಕ್ಕೆ.
ನೋಡ್ಬೇಕು.
ಪಾಂಡನಹಳ್ಳಿ, ಮುದ್ದನಹಳ್ಳಿ, ಅಮರಾಪುರ, ಈ ಈಸಿಗೆರೆ, ಸಿಲ್ಲಹಳ್ಳಿ ಸ್ವಾಮಿ, ರಾಜನಹಳ್ಳಿ, ಉಪ್ಪಿಗೆರೆ, ದಡ್ಡಟ್ಟಿ, ಊರಲ್ಲಿ ಬರ್ಬೇಕು ದಾರಿ.
ಹಾ, ರೈಟ್.
ಹಿರಿಯೂರು ತಾಲೂಕು ಧರ್ಮಪುರ ಹೋಬಳಿಯಲ್ಲಿ ಈ ದಿನ ಮಂಡಲ ವತಿಯಿಂದ ರಸ್ತೆ ಗುಂಡಿ ಮುಚ್ಚುವ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಪಕ್ಷದ ನಾಯಕರಾದಂಥ ರಾಜ್ಯಾಧ್ಯಕ್ಷ ಅಂತ ವಿಜೇಂದ್ರ ಅವರು ಆದೇಶದ ಮೇರೆಗೆ ರಾಜ್ಯದ ಮೂಲೆ ಮೂಲೆಗಳಲ್ಲೂ ಎಲ್ಲಾ ಕಡೆನೂ ಇಲ್ಲ ಅಲ್ಲ, ರಾಜ್ಯದ ಎಲ್ಲಾ ಕ್ಷೇತ್ರಗಳಲ್ಲೂ ನಡೀತಾ ಇದೆ.
ಕಾರ್ಯಕ್ರಮ ನಡೀತಾ ಇದೆ, ಬರೀ ಇಲ್ಲೇ ಅಲ್ಲ.
ರಾಜ್ಯಾದ್ಯಂತ ಪ್ರತಿಯೊಂದು ಕ್ಷೇತ್ರ. ನಾವು ಇವತ್ತು ಧರ್ಮಪುರವನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡ್ಬೇಕಾಗಿ ಹಿರಿಯೂರನ್ನೇ ಮಾಡ್ಬೇಕಾಗಿತ್ತು. ಆದ್ರೆ ಈ ಭಾಗ ಕೊನೆಯಾಗಿರೋದ್ರಿಂದ ಇದನ್ನ ನಾವು ಆಗ್ಬಾರ್ದು ಅಂತ ಬಿಟ್ಟು ಹೇಳಿ ಈ ಧರ್ಮಪುರವನ್ನು ಮುಚ್ಕೊಂಡಿದ್ವಿ. ಇದರ ಉದ್ದೇಶ ಇಷ್ಟೇ, ಸರ್ಕಾರಕ್ಕೆ ಸರ್ಕಾರಕ್ಕೆ ಇದರ ಒಂದು ಎಚ್ಚೆತ್ತು ಸರ್ಕಾರ ಇನ್ನು ಮುಂದೆ ಆದರೂ ಸಮೇತ ಈ ಒಂದು ರಸ್ತೆ ಗುಂಡುಗಳನ್ನು ಮುಚ್ಚೋ ಮುಖಾಂತರ ಸಾವಿನ ಜೊತೆಗೆ ಸರಸವನ್ನು ಆಡೋದು ಬೇಡ, ಸಾವಿನ ಜೊತೆಗೆ ಸರಸವನ್ನು ಆಡಬೇಡ ಬೇಡ. ಇವತ್ತಿನ ಇದೇ ಊರಲ್ಲಿ ಇಬ್ಬರು ಸತ್ತೋಗಿದ್ದಾರೆ ಅಂತ ಬಿಟ್ಟು ಸಮೇತ ಹೇಳಿದ್ರು. ಇವೆಲ್ಲ ಇದೇ ಬೆಂಗಳೂರಲ್ಲೂ ಬೇಕಾದಷ್ಟು ಜನ ಸತ್ತ ನೀವೆಲ್ಲ ಮಾಧ್ಯಮದ ಮುಖಾಂತರ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಮುಖಾಂತರ ನೋಡಿರ್ತೀರ. ಇಂತಹ ಒಂದು ಇದನ್ನು ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರವಾಗಿ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶದ ಮುಖಾಂತರ ನಮ್ಮ ತಾಲೂಕಿನ ನಮ್ಮ ಹೋಬಳಿಯ ಬಿಜೆಪಿ ಮತ್ತು ಜನತಾದಳ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಇವರೇನಾದರೂ ಸರಿಯಾದ ರೀತಿಯಲ್ಲಿ ಮಾಡಲಿಲ್ಲ ಅಂತಂದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ. ಉಗ್ರ ಹೋರಾಟ ಮಾಡೋ ಮುಖಾಂತರ ರಾಜ್ಯದ ಎಲ್ಲ ಮುಖ್ಯ ರಸ್ತೆಗಳನ್ನು ಸಮೇತ ಬಂದ್ ಮಾಡ್ತೀವಿ, ನ್ಯಾಷನಲ್ ಹೈವೇಯನ್ನು ಸಮೇತ ಬಂದ್ ಮಾಡ್ತೀವಿ. ಆ ಹೋರಾಟವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಅದಕ್ಕೆ ಇವತ್ತು ಒಂದು ಸಾಂಕೇತಿಕವಾಗಿ ಒಂದು ಸಂದೇಶವನ್ನು ಕೊಡುವ ಮುಖಾಂತರ ಈ ಹೋಬಳಿಯಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ಎಲ್ಲ ಬಂಧುಗಳು, ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲ ಬಂದು ಇವತ್ತು ಸೇರಿದ್ದಾರೆ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿದೆ. ಯಶಸ್ವಿ ಆಗೋದಕ್ಕೆ ಕಾರಣ ನೀವು ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಮತ್ತು ಇವರು ನೀವು ಸಮೇತ ಬಹಳ ಕಾರಣಕರ್ತರಾಗಿದ್ದೀರಾ. ಈ ನಿಮ್ಮ ಸಹಕಾರ ಸದಾ ನಮ್ಮ ಹತ್ರ ಇರಲಿ ಅಂತ ಬಿಟ್ಟು ಹೇಳ್ತಾ, ಮುಂದಿನ ದಿನಗಳಲ್ಲಿ ಸತತವಾಗಿ ಇದೇನಾದರೂ ನಡೀಲಿಲ್ಲ ಅಂದ್ರೆ ಉಗ್ರ ಹೋರಾಟವನ್ನು ಮಾಡ್ತೀವಿ ಅಂತ ಬಿಟ್ಟು ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಸಂಬಂಧಪಟ್ಟ ನಮ್ಮ ಜಿಲ್ಲಾ ಮಂತ್ರಿ ಹಾಗೂ ನಮ್ಮ ಕಾನ್ಸ್ಟಿಟ್ಯೂನ್ಸಿನ ಕ್ಷೇತ್ರದ ಶಾಸಕರಾದ ಸುಧಾಕರ್ ಅವರಿಗೆ ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಅಂತ ಹೇಳಿ ನಮ್ಮೆಲ್ಲ ತಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಳೆದ ಬಾರಿ ಕೂಡ ಧರ್ಮಪುರದ ವಿಚಾರವಾಗಿ ನೀವು ಜಾಗೃತಿ ವಹಿಸ್ಬಿಟ್ಟು ಇಲ್ಲಿ ಇರ್ತಕ್ಕಂಥ ಆಗ್ತಕ್ಕಂಥ ಕೆಲವು ಆಗು ಹೋಗುಗಳ ಬಗ್ಗೆ ತಾವು ಹೋರಾಟನ ಮಾಡ್ತಾನೆ ಬರ್ತಾ ಇದ್ದೀರಾ. ಈ ಬಾರಿನೂ ಕೂಡ ಹೋರಾಟ ಹಮ್ಮಿಕೊಂಡಿದ್ದೀರಾ ರೋಡಿನ ಸಲುವಾಗಿ. ಇದು ಯಾವ ರೀತಿ ಸ- ಸರ್ಕಾರಕ್ಕೆ ಸಲ್ಲತ್ತೆ ಅಂತ ಹೇಳ್ತೀರಾ ಸರ್?
ಅಂತಂದ್ರೆ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಯಡಿಯೂರಪ್ಪರವರ ಒಂದು ಆದೇಶದ ಮೇರೆಗೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಸಹ ನಾವು ಇವತ್ತು ಕರ್ನಾಟಕ ಸರ್ಕಾರ ಅಂತಕ್ಕಂಥದ್ದು ಜನಗಳಿಗೆ ಮಂಕು ಬುದ್ಧಿನ ಎರಚಿ ಐದು ಭಾಗ್ಯಗಳನ್ನ ಕೊಟ್ಟಿದೆ. ಆರು ಬ ಆರನೇ ಭಾಗ್ಯ ಏನಂತಂದ್ರೆ ಗುಂಡಿ ಭಾಗ್ಯ. ಈ ಗುಂಡಿ ಭಾಗ್ಯವನ್ನ ಕೊಟ್ಟು ರಾಜ್ಯ ಸರ್ಕಾರ ಎಲ್ರಿಗೂ ಸಹ ಬಕ್ರ ಮಾಡಕ್ಕೆ ಹೊರಟಿದೆ. ಹಾಗಾಗಿನ ಈ ಆರನೇ ಬಾ ಆರನೇ ಭಾಗ್ಯದಲ್ಲಿ ಎಷ್ಟೋ ಜನ ಇವತ್ತು ಸತ್ತೋಗಿದ್ದಾರೆ. ಇಲ್ಲಿ ನಮ್ಮ ಇಡೀ ಧರ್ಮಪುರದಲ್ಲಿ ಸಹ ಇಬ್ಬರು ಸತ್ತೋಗಿದ್ದಾರೆ ಅಂತ ನಮ್ಮ ಕಾರ್ಯಕರ್ತರು ಹೇಳ್ತಿದ್ರು. ಹಾಗಾಗಿನ ಈ ಕೂಡಲೇ ಸಂಬಂಧಪಟ್ಟಂತ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಸಾಹೇಬರು ಇಮಿಡಿಯೇಟ್ ಆಗಿ ಏನು ಎಲ್ಲಿ ನಮ್ಮ ತಾಲೂಕಲ್ಲಿ ಎಲ್ಲೆಲ್ಲಿ ಈ ಗುಂಡಿಗಳನ್ನ ಮುಚ್ಚಿದಾರೋ, ಎಲ್ಲೆಲ್ಲಿ ಗುಂಡಿಗಳು ಏನೋ ಜಾಸ್ತಿ ಸಮ- ಸಮಸ್ಯೆ ಆಗಿದೆ, ನೀರು ನಿಂತ್ಕೊಂಡಿದಾವೋ ಅದನ್ನೆಲ್ಲನ ಹೋಗ್ಲಾಡಿಸಿ ಇಮಿಡಿಯೇಟ್ ಆಗಿ ತಾಲೂಕಲ್ಲಿ ಇರ್ತಕ್ಕಂಥ ಈ ಡಿ ಎಂ ಜಿ ಫಂಡ್ ಅನ್ನ ತಗೊಬಂದು ಇಮಿಡಿಯೇಟ್ ಆಗಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡುವಂತ ದೊಡ್ಡ ಮೊದಲೇ ಕೆಲಸ ಅದು. ಈಗ ಲೈಟ್ ಇರಲ್ಲ ಅಂದ್ರೆ ನಾವು ಇರ್ಬೋದು, ಯಾಕಂದ್ರೆ ಲೈಟ್ ಇಲ್ಲ ಅಂದ್ರೆ ಇನ್ನೊಂದು ಲೈಟ್ ಮುಂದೆ ಇದ್ದಿರುತ್ತೆ. ಅದೇ ರಸ್ತೆಗಳು ಗುಂಡಿ ಬಿದ್ದಿರೋದ್ರಿಂದ ಇದನ್ನ ಜನಗಳು ಸುಮಾರು ಜನ ಜೀವ ಅಂತ ಒಂದು ಸೂಚನೆ ಇರೋದ್ರಿಂದ ಮಾನ್ಯ ಸಚಿವರಾಗಿರ್ತಕ್ಕಂಥ ಸುಧಾಕರ್ ಅವರು ಈ ಕೂಡಲೇ ರಸ್ತೆಗಳನ್ನು ಮುಚ್ಚುವಂತ ಕೆಲಸವನ್ನ ಮಾಡ್ಬೇಕು. ಯಾಕಂದ್ರೆ ಅವ್ರು ಏನು ಕೆಲಸ ಮಾಡ್ತಿಲ್ಲ. ಅವ್ರು ಏನ್ ಮಾಡ್ತಾ ಇದಾರೆ ಅಂದ್ರೆ ಬರ್ತಾರೆ, ಅದೇ ಹೇಳಿ ನಮ್ಮ ಕಾರ್ಯಕರ್ತರು ಒಬ್ರು ಹೇಳಿದ್ರು, ವಾರಕ್ಕೊಂದಿನ ಬರ್ತಾರೆ, ಎಲ್ಲರನ್ನು ಮಾತಾಡ್ಸ್ಕೊಂಡು ಹೊರಡ್ತಾರೆ. ಅಭಿವೃದ್ಧಿ ಅನ್ನೋದಿಲ್ಲಿ ಇಡೀ ತಾಲೂಕಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಶೂನ್ಯ ಆಗಿದೆ. ಯಾವುದೇ ಕಾರಣಕ್ಕೂ ಏನು ಅಭಿವೃದ್ಧಿ ಅನ್ನೋದು ಏನು ಗೊತ್ತಿಲ್ಲ. ಅಭಿವೃದ್ಧಿ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ. ಏನಂದ್ರೆ ಒಂದು ಮೈಂಡ್ ಅಲ್ಲಿ ಏನಿದೆ ಅಂದ್ರೆ ಸಿಂಗಾಪುರ ಮಾಡಿದ್ವಿ, ನಮ್ಮ ಹಿರಿಯೂರು ತಾಲೂಕಿನ ಆಲ್ರೆಡಿ ಸಿಂಗಾಪುರ ಮಾಡಿದ್ವಿ ಅಂತ ಒಂದು ಭ್ರಮೆಯಲ್ಲಿ ಸುಧಾಕರ್ ಅವರು ಇದ್ದಾರೆ. ಈ ಕೂಡಲೇ ಸುಧಾಕರ್ ಅವರಿಗೆ ನಾನು ಆಗ್ರಹ ಮಾಡೋದೇನಂದ್ರೆ ಈ ಕೂಡಲೇ ಎಲ್ಲೆಲ್ಲಿ ಹೋಬಳಿಯಲ್ಲಿ ಇರ್ತಕ್ಕಂಥ, ಇರ್ತಕ್ಕಂಥ, ಗ್ರಾಮೀಣ ಭಾಗದಲ್ಲಿ ಇರ್ತಕ್ಕಂಥ ರಸ್ತೆಗಳಲ್ಲಿ ಇರ್ತಕ್ಕಂಥ ಗುಂಡಿಗಳನ್ನ ಮುಚ್ಚ ಕೆಲಸ ತಾವು ಈಗಲೇ ಮಾಡ್ಬೇಕಂತೇಳಿ ನಾನು ಆಗ್ರಹವನ್ನ ಮಾಡ್ತಾ ಇದ್ದೀನಿ.
ಕಲಬುರಗಿಯಲ್ಲಿ ವಿಪರೀತ ಮಳೆ, ಅವರು ನೊಂದವರಿಗೆ ಒಂದು ಕಾಸು ಕೊಡಂಗಿಲ್ಲ. ಇಲ್ಲಿ ಚಿತ್ರದುರ್ಗದಲ್ಲಿ ಮಳೆ ಇಲ್ಲ, ಅರ್ಧಂಬರ್ಧ ಬೆಳೆ. ಕಡಲೆ ಗಿಡ ನೋಡ್ರಿ ಎಲ್ಲ ಒಣಗೋಗಿದ್ದಾವೆ, ಬೆಂಕಿ ಗಿಡ ಬಿದ್ದಿದೆ, ಒಂದು ರೂಪಾಯಿ ಪರಿಹಾರ ಇಲ್ಲ. ಟೊಮೆಟೊ ಬೆಳೆಗಾರರು ಸರ್ವನಾಶ ಆಗಿದ್ದಾರೆ, ದಾಳಿಂಬೆ ಬೆಳೆ ಹಾಳಾಗೋಗಿದ್ದಾರೆ. ಇವತ್ತು ದುಡ್ಡಿದ್ದಾನೆ ರೈತ, ದುಡ್ಡು ಇಲ್ದಾನೆ ಇಲ್ಲ ಅಂತ ಒಂದು ಪರಿಸ್ಥಿತಿ ಹುಟ್ಟಾಗಿದ್ದಾರೆ.
ಕೇಬಲ್ ಆಮೇಲೆ ಹಾಕೊಂಡಿದ್ದೇನೆ ಅಲ್ಲಿ
ನಮ್ಮ ಬೆಳೆಗಾಲಿಗೆ ಬೆಳೆ ಬೆಳೀತಿದ್ರೆ ಯಾರು ತಿಂತಾರೆ? ಬೆಳೆಯನ್ನು ಬೇಕು, ಬೆಳೆಯನ್ನು ಬೆಂಬಲ ಕೊಡ್ಬೇಕು.
ರನ್ ಆಗ್ತೈತಾ?
ಯಾವ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಅವ್ನು ರೈತರ ಕಡೆನೇ ನೋಡ್ತಾ ಇಲ್ಲ. ಅದರಿಂದ ಸಿದ್ದರಾಮಯ್ಯ ಹೇಳಕ್ ಇಷ್ಟಪಡ್ತೇನೆ, ನಿಮ್ಗೆ ಏನಾದ್ರು ಮಾರ ಮನೆ ಇದ್ದಿದ್ರೆ ರೈತರು ನೋಡಿ ಮೊದಲು ರೈತ ಪರಿಹಾರ ಕೊಡ, ಇನ್ಸೂರೆನ್ಸ್ ಕಟ್ತಾರೆ ದುಡ್ಡಿಲ್ಲ, ಪರಿಹಾರ ದುಡ್ಡಿಲ್ಲ, ನಿಮ್ಗೆ ಏನಾಗುತ್ತೆ ಮಾನ ಮನೆ ಸಾಬೀತಾಗಿದೆ. ಮೋಜು ಮಸ್ತಿಗಾಗಿ ಇದನ್ನ ಅಷ್ಟೇ ಉದ್ಧಾರ ಮಾಡೋಕೆ ಏನಾದ್ರು ಎಲ್ಲೂ ಯಾವ ಈ ನಮ್ಮ ಈ ತಾಲೂಕಿನಲ್ಲಿ ಕೂಡ ಯಾವುದೇ ಒಂದು ರೈತನ ಹೊಲಕ್ಕೆ ಹೋಗಿ ನಿನ್ನ ಕಷ್ಟ ಏನಪ್ಪ, ನಿನ್ನ ಪರಿಸ್ಥಿತಿ ಏನಪ್ಪ, ಸರ್ಕಾರಕ್ಕೆ ಒಂದು ಹೊರ ವರದಿ ಕೂಡ ಯೋಗ್ಯತೆಯೂ ಆತನಿಗಿಲ್ಲ. ಇಂಥವ್ರು ನಾವು ಆಯ್ಕೆ ಮಾಡಿದೇವಲ್ಲ, ನಾವು ಮೆಟ್ಟು ತಗೊಂಡು ನಾವೇ ಹೊಡ್ಕೋಬೇಕು ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಜನ. ಇನ್ನು ಮುಂದೆ ಬುದ್ಧಿ ಕಲ್ತ್ಕೊಂಡು ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವುದೇ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟರು ಕೂಡ ಆ ಭಾರತೀಯ ಜನತಾ ಪಾರ್ಟಿ ಅವ್ನು ಗೆಲ್ಲಿಸಬೇಕು, ಅವರಿಂದ ನಾವು ಈ ತಾಲೂಕನ್ನು ಅಭಿವೃದ್ಧಿ ಮಾಡ್ಕೋಬೇಕು. ನೀವು ಕಂಡಂತೆ ಯಡಿಯೂರಪ್ಪನ ಧರ್ಮಪುರಕ್ಕೆ ಬಂದರು, ನಾನು ಧರ್ಮಪುರ ಕಷ್ಟ ಸುಖಗಳನ್ನ ಇಲ್ಲಿ ಕುಂತು ನಿಂತು ಯೋಚನೆ ಮಾಡಿ ಅನುಕೂಲ ಮಾಡಿಕೊಡ್ತೇನೆ. ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಕೊಟ್ಟು ಇಲ್ಲಿ ಚಾನಲ್ ನಿರ್ಮಾಣ ಮಾಡಿದ್ರು. ಅವರೇ ಮತ್ತೆ ನಮ್ಮ ಬಿಜೆಪಿ ಗೌರ್ಮೆಂಟ್ ನೀವು ತಂದಿದ್ದಾಗಿದ್ರೆ ಇವತ್ತು ನಾವು ತಾಲೂಕು ರಸ್ತೆನೂ ಮಾಡ್ತಿದ್ರು, ರಸ್ತೆನೂ ಮಾಡ್ತಾ ಇದ್ರು, ತಾಲೂಕಿನ ಸಮಗ್ರ ಅಭಿವೃದ್ಧಿ ಮಾಡ್ತಾ ಇದ್ರು. ಆದ್ರೆ ಇವತ್ತು ಭ್ರಷ್ಟ ಸರ್ಕಾರದ ಇವರು ಈ ಗ್ಯಾರಂಟಿಗಳು ನಂಬಿದ್ರು ಜನ, ಮಂಗ್ ಮಂಗ್ಪೂತಿಗಳು ದುಡ್ಡು ದುಡಿಲಾರ್ದ ರಣಹೇಡಿಗಳು ದುಡ್ಡು ಇಸ್ಕೊಂಡವರು ಕೈ ಚಾಚಿ ಭಿಕ್ಷೆ ಬೇಡ ನಮ್ಮ ಮಕ್ಕಳು ಓಟ್ ಹಾಕಿ ಇವತ್ತು.
ಜನಾಂಗ. ಅದರಿಂದ ದಯವಿಟ್ಟು ಇನ್ನು ಮುಂದೆ ಎಚ್ಚೆತ್ಕೊಂಡು ನಮ್ಮ ಭಾರತೀಯ ಜನತಾ ಪಾರ್ಟಿ ಯಾವುದೇ ಯಾರಿಗೆ ಟಿಕೆಟ್ ಕೊಡ್ಲಿ ಅವ್ರನ್ನ ಗೆಲ್ಲಿಸಬೇಕು ಅಂತ ಕೇಳ್ತಾರೆ ನನ್ನ ಆಹ್ವಾನ.
ಕರೆಕ್ಟ್ ಮಾತಾಡ್ದೆ ಅಣ್ತಮ್ಮ. ಸತ್ಯ ನಾವ್ ಹೇಳ್ತಿರೋದು, ಅವ್ರು ಮಾತಾಡೋದು ಸತ್ಯ ಅದು ಇರೋದು.
ದಯವಿಟ್ಟು ಬಿಜೆಪಿ ಗೌರ್ಮೆಂಟ್ ಬರಬೇಕು. ಭಾರತೀಯ ಜನತಾ ಪಾರ್ಟಿಗೆ, ಲಕ್ಷ್ಮೀಕಾಂತ್ ಅವರಿಗೆ, ಅಭಿನಂದನ್ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ.
ಹಾ.
ಇದೆ ಅನಿವಾರ್ಯ ಲೋಕಲ್ ಸ್ಥಳೀಯ ಅಭ್ಯರ್ಥಿಗೆ. ಇಲ್ಲಿ ಉದಾಹರಣೆ ಹೇಳ್ಬೇಕಂದ್ರೆ ಈಗ ತಾಲೂಕು ಅಧ್ಯಕ್ಷರು ಅಭಿನಂದನರವರು, ಲಕ್ಷ್ಮೀಕಾಂತ ಅಣ್ಣರವರು ಕೂಡ ಹಿರಿಯೂರು ವಿಧಾನಸಭಾ ಕ್ಷೇತ್ರ ತುಂಬಾನ ಅವ್ರಿಗೆ ಅಧಿಕಾರ ಇಲ್ದಿದ್ರು ಕೂಡ ಏನೋ ಒಂದು ತೊಂದರೆ ಆಗಿದೆ ಹಾಸ್ಪಿಟ್ಲ್ ಎಜುಕೇಶನ್ ಅನ್ನು ಮತ್ತೊಂದಂದ್ರೆ ಅವರು ಇವತ್ತು ರಂಗಿನಹಳ್ಳಿ ಇರ್ತಾರೆ, ಇನ್ನೊಂದೇನೋ ಸಮಸ್ಯೆ ಅಂದ್ರೆ ಬೆಟ್ಟಗನಹಳ್ಳಿ ಇರ್ತಾರೆ, ಐಮಂಗಲ ಇರ್ತಾರೆ.
ಏ ಬಿಡ್ಬೇಡ್ರು.
ಪ್ರತಿಯೊಂದು ಊರು ಊರು ಸುತ್ತಿ ಇವರು ಒಂದು ಸಮಾಜ ಸೇವೆಯನ್ನು ಮಾಡ್ತಕ್ಕಂತ ಒಂದು ವ್ಯಕ್ತಿತ್ವವನ್ನು ಇವರು ಅಳವಡಿಸ್ಕೊಂಡಿದ್ದಾರೆ ಬಂಧುಗಳೇ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಇವರಿಗೆ ಶಕ್ತಿಯನ್ನು ಕೊಡಬೇಕಾಗಿದೆ. ನಾವು ಶಕ್ತಿ ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಇದು ಒಂದು ರಾಮರಾಜ್ಯ ಆಗೋದಕ್ಕೆ ಸಂಶಯನೇ ಇಲ್ಲ. ಹಾಗಾಗಿ ನಾವು ಪ್ರತಿಯೊಬ್ಬರು ಯುವಕರು ಸತ್ಯವಾಗಿ ಹೇಳ್ತಿದ್ದೇನೆ, ಇವರಿಗೆ ಆಶೀರ್ವಾದ ಶಕ್ತಿ ಕೊಟ್ಟಿದ್ದಾದ್ರೆ ಹಿರಿಯೂರು ಕ್ಷೇತ್ರ ಉದ್ಧಾರ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಒಂದು ಆಶೀರ್ವಾದ ಅವ್ರಿಗೆ ಇರ್ಲಿ ಅಂತೇಳಿ ನಾನು ಭಾವಿಸ್ತೇನೆ.
ತಾವು ಇವಾಗ ಇಮಿಡಿಯೇಟ್ ಆಗಿ ತಹಶೀಲ್ ಮಾನ್ಯ ತಹಶೀಲ್ದಾರ್ ಅವರಿಗೆ ಮತ್ತೆ ಮಾನ್ಯ ಡಿ ಸಿ ಸಾಹೇಬರಿಗೆ ತಿಳಿಸಿ ಇಮಿಡಿಯೇಟ್ ಆಗಿ. ಏನಕ್ಕಂದ್ರೆ ಸರ್, ನಾವೇನು ಕೇಳ್ತಿಲ್ಲ, ನಮ್ಮ ತಾಲೂಕಲ್ಲಿ ಇರ್ತಕ್ಕಂಥ ಜನಗಳಿಗೆ ಅಡ್ಡಾಡಕ್ಕೆ ರಸ್ತೆ, ನಮ್ಗೆ ಇನ್ನೇನು ಬೇಡ. ರಸ್ತೆ ಒಂದಿಲ್ಲ ಅಂದ್ರೆ ನಾವ್ ಹೆಂಗ್ ಮಾಡ್ಬೇಕು ಸರ್? ಹಾಗೇನ ತಾವು ಕೂಡಲೇನೆ ತಮ್ಮ ಮೇಲಿನ ಅಧಿಕಾರಿ ಆಗಿರ್ತಕ್ಕಂಥ ತಹಶೀಲ್ದಾರ್ ಸಾಹೇಬರಿಗೆ ಮತ್ತೆ ಡಿ ಸಿ ಸಾಹೇಬರಿಗೆ ಹೇಳಿ ಈ ಕೂಡಲೇನೆ ಇಮಿಡಿಯೇಟ್ ವಿತ್ ಇನ್ ಒಂದು ತಿಂಗಳೊಳಗಡೆ ನೀವು ನಮ್ಗೆ ಇಡೀ ತಾಲೂಕಲ್ಲಿ ಇರ್ತಕ್ಕಂಥ ಗುಂಡಿಗಳು ಮುಚ್ಚ ಕೆಲಸ, ರೋಡ್ ಅಂತೂ ಮಾಡಲ್ಲ ಬಿಡಿ, ಅವ್ರ ಕೈಲಿ ಆಗಲ್ಲ, ಯಾಕೆಂದ್ರೆ ಅಲ್ಲಿ ಇಲ್ಲ.